Welcome back to Vishalakshi Kannadathi YouTube channel. Star ನಟರು ವರ್ಷಕ್ಕೆ 2-3 ಸಿನಿಮಾಗಳನ್ನು ನೀಡಬೇಕೆನ್ನುವುದು ಸಿನಿ ಪ್ರೇಮಿಗಳ ಬಹು ಸಮಯದ ಬೇಡಿಕೆ. ಆದರೆ ಕನ್ನಡದಲ್ಲಿ ಕಳೆದ ಕೆಲ ವರ್ಷಗಳಿಂದ ಸ್ಟಾರ್ ನಟರ ಸಿನಿಮಾಗಳೇ ಬರುತ್ತಿಲ್ಲ. ವರ್ಷಕ್ಕೆ 2-3 ಸಿನಿಮಾ ನೀಡುವ ಬದಲಿಗೆ 3 ವರ್ಷಕ್ಕೆ ಒಂದು ಸಿನಿಮಾ ನೀಡುತ್ತಿದ್ದಾರೆ. ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಕನ್ನಡಕ್ಕೂ ತಟ್ಟಿದೆ. ಕನ್ನಡದ ಸಿನಿಮಾಗಳ ಪ್ಯಾನ್ ಇಂಡಿಯಾದಲ್ಲಿ ಕಮಾಲ್ ಮಾಡುತ್ತಿದೆ. ಹೀಗಾಗಿ ಪ್ಯಾನ್ ಇಂಡಿಯಾದ ಗುಂಗಿನಲ್ಲೇ ಕನ್ನಡದ ನಟರು ಸಿನಿಮಾಗಳ ಸಂಖ್ಯೆಯನ್ನು ಕಡಿಮೆ ಮಾಡಿದ್ದಾರೆ. ವರ್ಷಕ್ಕೆ 2-3 ಸಿನಿಮಾಗಳನ್ನು ನೀಡುತ್ತಿದ್ದವರು ಈಗ ಥಿಯೇಟರ್ಗೆ 3-4 ವರ್ಷಕ್ಕೊಮ್ಮೆ ಬರುತ್ತಿದ್ದಾರೆ. ಈ ವರ್ಷ ಕನ್ನಡದಲ್ಲಿ 200ಕ್ಕೂ ಅಧಿಕ ಸಿನಿಮಾಗಳು ರಿಲೀಸ್ ಆಗಿವೆ. ಆದರೆ ಇದರಲ್ಲಿ ಕನ್ನಡದ ಕೆಲ ಟಾಪ್ ನಟರು ಸಿನಿಮಾಗಳಲ್ಲಿಲ್ಲ. ಈ ವರ್ಷ ಯಾವುದೇ ಸಿನಿಮಾ ಮಾಡದ ಕನ್ನಡದ ನಟರ ಪಟ್ಟಿ ಇಲ್ಲಿದೆ. ಮೊದಲಿಗೆ ನೋಡೋದಾದ್ರೆ yash. ರಾಕಿಂಗ್ ಸ್ಟಾರ್ yash ಅವರು ಈ ವರ್ಷ ಯಾವುದೇ ಸಿನಿಮಾದಲ್ಲಿ ಕಾಣಿಸಿಕೊಂಡಿಲ್ಲ. ಹಾಗಂತ ಅವರು ಸೈಲೆಂಟ್ ಆಗಿದ್ದಾರೆ ಎಂದರ್ಥವಲ್ಲ. ಅವರ ಸಿನಿಮಾಗಳು ತೆರೆಗೆ ಬಂದಿಲ್ಲ. ಆದರೆ ಅವರು ಮುಂದೆ ಕಾಣಿಸಿಕೊಳ್ಳುತ್ತಿರುವ ಸಿನಿಮಾಗಳ ಬಗ್ಗೆ ಭರ್ಜರಿ ಅಪ್ಡೇಟ್ ಸಿಕ್ಕಿದೆ. ಕೆಜಿಎಫ್ 2 ಬಳಿಕ yash ಟಾಕ್ಸಿಕ್ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಈ ಚಿತ್ರದ ಬರ್ತ್ಡೇ ಪಿಕ್, ಟೀಸರ್ ಹಾಗೂ ಪೋಸ್ಟರ್ ಈ ವರ್ಷ ರಿಲೀಸ್ ಆಗಿತ್ತು. 2026ರ ಮಾರ್ಚ್ 19ಕ್ಕೆ ಚಿತ್ರ ತೆರೆ ಕಾಣಲಿದೆ. ಇನ್ನು rakahithshetty ಅವರು. ಸಿಂಪಲ್ ಸ್ಟಾರ್ ರಕ್ಷಿತ್ ಕಳೆದ ಕೆಲ ವರ್ಷಗಳಿಂದ ಸೈಲೆಂಟ್ ಆಗಿದ್ದಾರೆ. ಕೊನೆಯದಾಗಿ ಅವರು ಸಪ್ತಸಾಗರದಾಚೆ ಎಲ್ಲೋ ಚಿತ್ರದಲ್ಲಿ ನಾಯಕನಾಗಿ ಕಾಣಿಸಿಕೊಂಡಿದ್ದರು. ಅವರ ನಿರ್ದೇಶನದ ರಿಚರ್ಡ್ ಆಂಟನಿ ಅನೌನ್ಸ್ ಆಗಿ 4 ವರ್ಷ ಆಗಿದೆ. ಆದರೆ ಯಾವಾಗ ಸಿನಿಮಾ ಬರುತ್ತದೆ ಎನ್ನುವುದನ್ನು ಮಾತ್ರ ಇದುವರೆಗೆ ಹೇಳಿಲ್ಲ. ಈ ಚಿತ್ರದ ಸ್ಕ್ರಿಪ್ಟ್ ಕೆಲಸದಲ್ಲಿ ಅವರು ಬ್ಯುಸಿಯಾಗಿದ್ದಾರೆ. ಹಾಗೂ ಸದ್ಯದ ಪ್ರಕಾರ ರಕ್ಷಿತ್ ಮುಂದಿನ ವರ್ಷವೂ ಯಾವ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವ ಬಗ್ಗೆ ಮಾಹಿತಿ ಇಲ್ಲ. ಇನ್ನು ನೋಡೋದಾದ್ರೆ druvasarja ಅವರು. ಆಕ್ಷನ್ ಪ್ರಿನ್ಸ್ druvasarja ಕೂಡ ಈ ವರ್ಷ ಯಾವ ಸಿನಿಮಾವನ್ನು ರಿಲೀಸ್ ಮಾಡಿಲ್ಲ. ಈ ವರ್ಷ ಅವರ ಕೆಡಿ ಸಿನಿಮಾ ರಿಲೀಸ್ ಆಗುತ್ತದೆ ಎನ್ನಲಾಗುತ್ತಿತ್ತು. ಆದರೆ ಅದು ಕೂಡ ಮುಂದೂಡಿಕೆ ಆಗಿದೆ. ಜೋಗಿ ಪ್ರೇಮ್ ಧ್ರುವ ಕೆಡಿಯಲ್ಲಿ ಮಲ್ಟಿ ಸ್ಟಾರ್ಸ್ಗಳಾಗಿದ್ದಾರೆ. ಚಿತ್ರದ ಕೆಲ ಅಪ್ಡೇಟ್ಗಳು ಈ ವರ್ಷ ರಿವೀಲ್ ಆಗಿದೆ. ಆದರೆ ಸಿನಿಮಾ ರಿಲೀಸ್ ಯಾವಾಗ ಎನ್ನುವುದು ಇನ್ನೂ ಗೊತ್ತಾಗಿಲ್ಲ. ಇದರ ಜೊತೆ druvasarja ಕೆರೆಬೇಟೆ ನಿರ್ದೇಶಕ ರಾಜ್ಗುರು ಅವರೊಂದಿಗಿನ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಈ ಚಿತ್ರಕ್ಕೆ ಕ್ರಿಮಿನಲ್ ಎನ್ನುವ ಟೈಟಲ್ ಇಡಲಾಗಿದೆ. ರಚಿತಾ ರಾಮ್ ನಾಯಕಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಮುಂದಿನ ವರ್ಷ ಕೆಡಿ ರಿಲೀಸ್ ಆಗುವ ಸಾಧ್ಯತೆ ಇದೆ. ಇನ್ನು ನೋಡೋದಾದ್ರೆ ಡಾಲಿ ಧನಂಜಯರವರು. ವರ್ಷಕ್ಕೆ 2-3 ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಡಾಲಿ ಧನಂಜಯರವರು ಕೂಡ ಇತ್ತೀಚೆಗೆ ತಮ್ಮ ಸಿನಿಮಾವನ್ನು ನಿಧಾನಕ್ಕೆ ತೆರೆಗೆ ತರುತ್ತಿದ್ದಾರೆ.
ಈ ವರ್ಷ ಡಾಲಿ ಧನಂಜಯ್ ನಾಯಕನಾಗಿ ಯಾವ ಸಿನಿಮಾದಲ್ಲೂ ಕಾಣಿಸಿಕೊಂಡಿಲ್ಲ. ನಾಗಭೂಷಣ್ ಅವರ ವಿದ್ಯಾಪತಿ ಚಿತ್ರದಲ್ಲಿ ಅತಿಥಿ ಪಾತ್ರದಲ್ಲಿ ನಟಿಸಿದ್ದರು. 2024ರಲ್ಲಿ ಅವರು ಜೀಬ್ರಾ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದರು. ಮುಂದೆ ಅವರು ಶಿವರಾಜ್ ಕುಮಾರ್ ಜೊತೆ ಹೇಮಂತ್ ಕುಮಾರ್ ಅವರ 666 ಆಪರೇಷನ್ ಡ್ರೀಮ್ ಥಿಯೇಟರ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು duniyavijay ರವರು. ಸ್ಯಾಂಡಲ್ವುಡ್ ಸಲಗ duniyavijay ಈ ವರ್ಷ ಯಾವ ಸಿನಿಮಾದಲ್ಲೂ ಕಾಣಿಸಿಕೊಂಡಿಲ್ಲ. ಜಡೇಶ್ ಹಂಪಿ ಅವರ ಲ್ಯಾಂಡ್ ಲಾರ್ಡ್ ಈ ವರ್ಷ ರಿಲೀಸ್ ಆಗಬೇಕಿತ್ತು. ಆದರೆ ಅದು ಮುಂದೂಡಿಕೆ ಆಗಿ ಜನವರಿ 23ಕ್ಕೆ ರಿಲೀಸ್ ಆಗಲಿದೆ. ಈ ಕಾರಣದಿಂದ ವಿಜಯ್ ಅವರ ಯಾವ ಚಿತ್ರನೂ ಈ ವರ್ಷ ಬಂದಿಲ್ಲ. ಕಳೆದ ವರ್ಷ ವಿಜಯ್ ಭೀಮಾ ಚಿತ್ರವನ್ನು ನಿರ್ದೇಶಿಸಿ ಗೆದ್ದಿದ್ದರು. ಸದ್ಯ ಅವರ ನಿರ್ದೇಶನದ ಸಿಟಿ ಲೈಟ್ಸ್ ತೆರೆಗೆ ಬರಲು ಸಿದ್ಧವಾಗಿದೆ. ಈ ವರ್ಷ ಅವರು ಎಸ್ ನಾರಾಯಣ್ ನಿರ್ದೇಶನದ ಶ್ರೇಯಸ್ ಮಂಜು ಮಾರುತ ಸಿನಿಮಾದಲ್ಲಿ ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇನ್ನು ನೋಡೋದಾದ್ರೆ ಶ್ರೀಮುರಳಿ ಅವರು. ರೋರಿಂಗ್ ಸ್ಟಾರ್ ಶ್ರೀಮುರಳಿ ಅವರು ಈ ವರ್ಷ ಯಾವುದೇ ಸಿನಿಮಾದಲ್ಲಿ ಕಾಣಿಸಿಕೊಂಡಿಲ್ಲ. ಆದರೆ ಅವರ ಹೊಸ ಸಿನಿಮಾಗಳಾದ ಉಗ್ರಾಯುಧಂ ಮತ್ತು ಪರಾಗ್ ಚಿತ್ರದ ಮುಹೂರ್ತ ಈ ವರ್ಷವೇ ನೆರವೇರಿದೆ. ಕಳೆದ ವರ್ಷ ರೋರಿಂಗ್ ಸ್ಟಾರ್ ಬಘೀರ ಚಿತ್ರದಲ್ಲಿ ಮಿಂಚಿದ್ದರು. ಮುಂದಿನ ವರ್ಷ ಮುರಳಿ ಅವರು ಎರಡು ಸಿನಿಮಾಗಳು ರಿಲೀಸ್ ಆಗುವ ಸಾಧ್ಯತೆ ಇದೆ. ಇನ್ನು ಗೋಲ್ಡನ್ ಸ್ಟಾರ್ ganesh ಅವರು. ganesh ಕಳೆದ ವರ್ಷ ಕೃಷ್ಣಂ ಪ್ರಣಯ ಸಖಿ ಹಿಟ್ ಟ್ರ್ಯಾಕ್ಗೆ ಮರಳಿದ್ದರು. ಆದರೆ ಈ ವರ್ಷ ಅವರ ಯಾವ ಸಿನಿಮಾ ಕೂಡ ತೆರೆ ಕಂಡಿಲ್ಲ. 1.5 ವರ್ಷದಿಂದ ಯಾವುದೇ ಸಿನಿಮಾ ನೀಡದಿರುವ ganesh ಮುಂದೆ ಯುವರ್ಸ್ ಸಿನ್ಸಿಯರ್ಲಿ ರಾಮ್ ಹಾಗೂ ಪಿನಾಕ ಎಂಬ ಎರಡು ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇವುಗಳ ಪೈಕಿ ಒಂದು ಚಿತ್ರ ಮುಂದಿನ ವರ್ಷ ರಿಲೀಸ್ ಆಗುವ ಸಾಧ್ಯತೆ ಇದೆ. ಇನ್ನು ನೀನಾಸಂ ಸತೀಶ್ ರವರು. ನೀನಾಸಂ ಸತೀಶ್ ಅವರ ಯಾವ ಸಿನಿಮಾ ಕೂಡ ಈ ವರ್ಷ ರಿಲೀಸ್ ಆಗಿಲ್ಲ. ಆದರೆ ಅವರು ತನ್ನ ಮುಂದಿನ ಸಿನಿಮಾದ ಪ್ರಚಾರದಲ್ಲಿ ಸಖತ್ ಬ್ಯುಸಿಯಾಗಿದ್ದರು. ಸತೀಶ್ ಬಹು ನಿರೀಕ್ಷಿತ ಸಿನಿಮಾ the rise of Ashoka ಚಿತ್ರದಲ್ಲಿ ಮುಂದೆ ಕಾಣಿಸಿಕೊಳ್ಳಲಿದ್ದಾರೆ. ಇದರ ಜೊತೆ ಅಯೋಗ್ಯ 2 ನಲ್ಲೂ ಕಾಣಿಸಿಕೊಳ್ಳಲಿದ್ದಾರೆ. ಈ ಎರಡು ಸಿನಿಮಾಗಳು ಮುಂದಿನ ವರ್ಷ ರಿಲೀಸ್ ಆಗುವ ಸಾಧ್ಯತೆ ಇದೆ. ಇನ್ನು jaggesh ರವರು. ನವರಸ ನಾಯಕ jaggesh ಅವರಿಗೆ ಒಂದು ದೊಡ್ಡ ಹಿಟ್ ಬೇಕಿದೆ. ಪ್ರತಿ ವರ್ಷ ಅವರು ಒಂದು ಅಥವಾ ಎರಡು ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದರು. ಆದರೆ ಈ ವರ್ಷ ಯಾವುದೇ ಸಿನಿಮಾದಲ್ಲಿ ಅವರು ಕಾಣಿಸಿಕೊಂಡಿಲ್ಲ. ತೋತಾಪುರಿ 1 ಹಾಗೂ ಪಾರ್ಟ್ 2 ಹಾಗೂ ರಂಗನಾಯಕ ಸೋಲಿನ ಬಳಿಕ ಅವರು ಮುಂದೆ ಯಾವ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವುದರ ಬಗ್ಗೆ ಕುತೂಹಲವಿದೆ. ಇನ್ನು Ramesh arvinda ರವರು. Ramesh arvinda ಕಳೆದ ಕೆಲ ಸಮಯದಿಂದ ವರ್ಷಕ್ಕೆ ಒಂದು ಸಿನಿಮಾದಲ್ಲಾದರೂ ಕಾಣಿಸಿಕೊಳ್ಳುತ್ತಿದ್ದರು. ಆದರೆ ಈ ವರ್ಷ ಯಾವುದೇ ಸಿನಿಮಾದಲ್ಲಿ ಅವರು ಕಾಣಿಸಿಕೊಂಡಿಲ್ಲ. ಮುಂದಿನ ವರ್ಷ ಅವರು ಯುವರ್ಸ್ ಸಿನ್ಸಿಯರ್ಲಿ ರಾಮ್ ಹಾಗೂ ದೈಜಿ ಚಿತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಸೊ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.